ಪರಮೋಚ್ಚವಾದಂಥ ಒಂದು ಪದವಿ ಇದೆ, ಅದು ಯಾವುದಂದ್ರೆ ಅದು ಆತ್ಮೋದ್ಧಾರ ಮಾಡ್ಕೋದು. ಎಲ್ಲ ಪದವಿಗಿಂತಲೂ ದೊಡ್ಡ ಪದವಿ ಯಾವುದ್ರಂದ್ರೆ ಅದು ನಮ್ಮ ಆತ್ಮೋದ್ಧಾರ ಮಾಡ್ಕೋದು. ನಮ್ಮ ಆತ್ಮೋದ್ಧಾರ ಮಾಡ್ಕೋದು ದೊಡ್ಡ ಪದವಿ. ಅದೇ ದೊಡ್ಡ, ನಾವು ಏನಾದ್ರು ಬಹಳ ದೊಡ್ಡ ಸಂಪತ್ತು ಗಳಿಸ್ತೇವೆ ಅಂದ್ರೆ ಅದೇ ದೊಡ್ಡ ಸಂಪತ್ತು, ಅದೇ ದೊಡ್ಡ ವಿದ್ಯೆ, ಅದೇ ದೊಡ್ಡ ನಿಧಿ. ಅದಕ್ಕಿಂತಲೂ ಹೆಚ್ಚಿನ ನಿಧಿನೂ ಯಾವುದಿಲ್ಲ ಈ ಜಗತ್ತಿನಲ್ಲಿ. ಯಾಕಂದ್ರೆ ಈ ಶರೀರ ಬಿಡ್ತೇವಾಗ ನಾವು ಈ ಎಲ್ಲ ನಿಧಿನೂ ಇಲ್ಲೇ ಹೋಗ್ತದೆ. ಬಾಹ್ಯ ನಿಧಿ ಏನದಲ್ಲ, ಮಣಿ ಆಗಲಿ, ಹೊಲ ಆಗಲಿ, ಬೆಳ್ಳಿ ಬಂಗಾರ ಆಗಲಿ, ಮುತ್ತು ರತ್ನಗಳಾಗಲಿ, ಎಷ್ಟೋ ರಾಜ್ಯರು ಹೋ ಆಗಿ ಹೋದರು, ಇಡೀ ಭೂಮಂಡಲವನ್ನ ತಮ್ಮದಾಗಿಸ್ಕೊಂಡು ಅವ್ರು ಹೋದರು. ಅಂತ ರಾಜರೆಲ್ಲ ಹೋದ ಬಿಟ್ಟು ಹೋಗಿದಾರೆ ಅಂದ್ರೆ ನಾವೇನು ತಗೊಂಡು ಹೋಗೋರಿದೀವಿ? ಯಾರು ತಗೊಂಡು ಹೋಗಿದಾರಪ್ಪ? ಯಾರು ತಗೊಂಡು ಹೋಗಕ್ಕೆ ಸಾಧ್ಯತೆ? ತಗೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಎದುರು ಸಲುವಾಗಿ ಬಂದದ ಈ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮವನ್ನು ನಮ್ಮ ಆತ್ಮ ಎದುರು ಸಲುವಾಗಿ ಧರಿಸಿ ಬಂದದ ಅಂದ್ರೆ ಭಗವಂತನ ಪ್ರೀತಿಯನ್ನು ಗಳಿಸಾಕ, ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಅವನ ಪ್ರೀತಿಯನ್ನು ಗಳಿಸ್ಕೊಂಡು ಮುಕ್ತರಾಗಿ ಹೋಗಕ್ಕೆ ನಮ್ಮ ಆತ್ಮ ಬಂದದ. ಈ ಮನುಷ್ಯ ಜನ್ಮದಲ್ಲಿ ವಿನಃ ಈ ಬಾಹ್ಯ ಸಂಪತ್ತ ಸಿರಿಯನ್ನು ಗಳಿಸಾಕ ನಮ್ಮ ಆತ್ಮ ಬಂದಿಲ್ಲ. ಆದ್ರೆ ಒಂದು ನಮಗೆ ನೆನಪಿರಬೇಕು, ನಾವು ಈ ಭಕ್ತಿಯನ್ನು ಎದುರು ಸಲುವಾಗಿ ಮಾಡಬೇಕು, ನಾವು ಅಧ್ಯಾತ್ಮದ ಮಾರ್ಗದೊಳಗೆ ನಾವು ಯಾಕೆ ನಡಿಬೇಕು, ಶರಣ ಸಂತರ ಸೇವೆಯನ್ನು ಯಾಕೆ ಮಾಡಬೇಕು, ಸದ್ಗುರುಗಳನ್ನು ಮಹತ್ವಗಳನ್ನು ನಾವು ಯಾಕೆ ಕೇಳಬೇಕಂದ್ರೆ ನಾವು ಬೇರ್ಪಡಿಸಕ್ಕೆ ಕಲಿಬೇಕು. ನಮ್ಮಲ್ಲಿ ಎರಡು ವಿಧವಾದಂಥ ಪ್ರತಿ ಕ್ಷೇತ್ರದೊಳಗೆ ನೀವು ಯಾವ ಕ್ಷೇತ್ರ ತಗೋರಿ, ಅದರೊಳಗೆ ಶುಚಿ ಆದಂಥದ್ದು ಇದೆ, ಮಲಿನ ಆದಂಥದ್ದು ಅದ. ಅದೇ ತರನಾಗಿ ನಮ್ಮ ಮನುಷ್ಯನೊಳಗೆ, ನಮ್ಮ ಹೃದಯದೊಳಗೆ ದುಷ್ಟ ಗುಣಗಳದಾವ, ಒಳ್ಳೆಯ ಗುಣಗಳದಾವ. ಅವನ್ನ ನಾವು ಬೇರ್ಪಡಿಸಬೇಕಾಗ್ಯದ. ಬೇರ್ಪಡಿಸ್ಬೇಕಾದ್ರೆ ಏನ್ ಬೇಕ್ರಿ? ಮನೆಯೊಳಗೆ ನಮ್ಮ ಮನೆಯೊಳಗೆ ಕಸ ಬಿದ್ದೈತೆ ಅಂತ ಇಟ್ಕೋರಿ, ಹೊಲದೊಳಗೆ ಕಸ ನಾಟೈತೆ ಅಂತ ಇಟ್ಕೋರಿ. ಆದ್ರೆ ಹೊಲದೊಳಗೆ ಕಸ ನಾಟೈತೆ ಅಂತ ತಿಳಿಬೇಕಾದ್ರೆ ಬೆಳಕು ಬೇಕಲ್ಲ. ಮನೆಯೊಳಗೆ ಕಸ ಬಿದ್ದೈತೆ, ಅದನ್ನ ಸ್ವಚ್ಛ ಮಾಡಕಂದ್ರೆ ಬೆಳಕು ಬೇಕಲ್ಲ. ಹಂಗ ನಮ್ಮ ಅಂತಃಕರಣದೊಳಗೆ, ನಮ್ಮ ಮನುಷ್ಯನೊಳಗೆ ಕಸ ತುಂಬೈತಿ ಅಂತ ತಿಳ್ಕೊಬೇಕಾದ್ರೆ ಅದಕ್ಕೆ ಭಕ್ತಿ ಅನ್ನೋದು ಬೆಳಕು ಬೆಳಕು ಬೇಕು. ಭಕ್ತಿ ಅಂತಕ್ಕಂಥ ಬೆಳಕು ಬೇಕಾಗ್ತದೆ. ಆ ಭಕ್ತಿ ಅಂತಕ್ಕಂಥ ಬೆಳಕು ಯಾವ ಮನುಷ್ಯನಲ್ಲಿ, ಯಾವ ಹೃದಯದಲ್ಲಿ ದೀಪ ಹತ್ತದ ಭಕ್ತಿಯ ದೀಪ, ಅವರು ಮಾತ್ರ ಏನು ಮಾಡ್ತಾರೆ ಅಂದ್ರೆ ತಮ್ಮ ಮನಸ್ಸನ್ನ ಸ್ವಚ್ಛ ಮಾಡ್ಕೋತಾರ, ತಮ್ಮ ಹೃದಯವನ್ನು ಸ್ವಚ್ಛ ಮಾಡ್ಕೋತಾರ. ಆ ಸ್ವಚ್ಛವಾದಂಥ ಹೃದಯದಲ್ಲಿ ಭಗವಂತನ ಪಾದವನ್ನು ಕಾಣ್ತಾರೆ.